ಪೊನ್ನಜ್ಜಿ ಪೊನ್ನಜ್ಜಿ, ಇವತ್ತು ನಿನ್ ಕತೆ ಏನು?
ಪೊನ್ನಜ್ಜಿ ಪೊನ್ನಜ್ಜಿ, ಇವತ್ತು ನಿನ್ ಕತೆ ಏನು?
<laughs> ಪೊನ್ನಜ್ಜಿ ಕತೆ ಏನೂ ಆಗಿಲ್ಲ ಮಕ್ಕಳೇ, ಪೊನ್ನಜ್ಜಿ ಸರಿಯಾಗೇ ಇದ್ದಾಳೆ. ಹಾಂ, ನಿಮ್ಮ ಕತೆ ರೆಡಿಯಾಗಿದೆ. ನೀವು ಗುರುರಾಜ್ ಕರ್ಜಿಗಿ ಅವರ ಹಲವಾರು ಕತೆಗಳನ್ನು ಈಗಾಗಲೇ ಕೇಳಿದ್ದೀರಿ ಅಲ್ವಾ?
ಹಾ, ನಂಗೊಂದು, ಆ ಗೋಡೆಗೊಂದು.
ಇನ್ನೊಂದು ಕತೆ ಅನುಭವದ ಬುತ್ತಿ.
ಹಾಂ, ಇವೆರಡು ಕತೆಗಳ ಜೊತೆಗೆ ಕರ್ಜಿಗಿಯವರ ಇನ್ನೊಂದು ಕತೆ ಸೇರುತ್ತೆ, ಅದೇ ಗರ್ವಭಂಗ ಅಂತ. ಬನ್ನಿ ಮಕ್ಕಳೇ, ಕೇಳಿ ಕತೆನ. ಪಾಂಡ್ಯರಾಜನ ಆಸ್ಥಾನದಲ್ಲಿನ ವಿದ್ವಾಂಸ ಅವನಾಗಿದ್ದ. ಹೆಸರೇ kolahala panditha ಅಂತ ಆಗಿತ್ತು. ಅವನ ವಾದ ವೈಖರಿ ಬಹಳ ವಿಚಿತ್ರವಾಗಿತ್ತು. ತಿರುಗಿಸಿ ಮುರುಗಿಸಿ ವಾದವನ್ನು ಮಂಡನೆ ಮಾಡಿ ಎದುರಾಳಿಯನ್ನ ತಬ್ಬಿಬ್ಬಾಗಿ ಮಾಡ್ತಿದ್ದ. ಎಂತಹ ವಿದ್ವಾಂಸರೇ ಆಗಿರಲಿ, ಆತ ತನ್ನ ಗಲಾಟೆಯ ಮೊಂಡು ವಾದಕ್ಕೆ ಅವರನ್ನು ಮಣಿಸಿ ತಲೆಬಾಗು ಹಾಗೆ ಮಾಡ್ತಿದ್ದ. ಸಾಕ್ಷ್ಯಗಳನ್ನು ತಿರ್ಚಿಯೋ ಹೊಸ ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿನೋ ಪ್ರತಿಸ್ಪರ್ಧಿಯನ್ನು ಸೋಲಿಸಿಬಿಡ್ತಿದ್ದ. ಅಷ್ಟೇ ಅಲ್ಲದೆ ಸೋತವರು ಸೋಲಿನ ಕಾಣಿಕೆ ನೀಡಬೇಕು ಅನ್ನೋ ಕರಾರನ್ನು ಬೇರೆ ಆತ ವಿಧಿಸಿದ್ದ. ಈ ಸೋಲಿನ ಕಾಣಿಕೆಯಿಂದಲೇ ಆತ ಸಾಕಷ್ಟು ಹಣವನ್ನು ಗಳಿಸಿಬಿಟ್ಟಿದ್ದ.
ಎಂತ ಕದೀಮ ಈ kolahala panditha!
ಒಂದ್ಸಲ ಪ್ರಕಾಂಡ ಪಂಡಿತ ಭಾಷಾಚಾರ್ಯರು ಪಾಂಡ್ಯರಾಜನ ಆಸ್ಥಾನಕ್ಕೆ ಆಗಮಿಸ್ತಾರೆ. ಇಂಥ ಸಂದರ್ಭಕ್ಕೆ ಕಾಯ್ತಾ ಇದ್ದ kolahala panditha ಭಾಷ್ಯಾಚಾರ್ಯರನ್ನು ವಾದ ವಿವಾದಕ್ಕೆ ಆಹ್ವಾನಿಸ್ತಾನೆ. ಮಹಾಪಂಡಿತರು ಅನಿಸ್ಕೊಂಡಂತಹ ಅವರು ಇದಕ್ಕೆ ಒಪ್ಪಲೇಬೇಕಿತ್ತು. ಇಲ್ಲದೇ ಇದ್ದರೆ ಅವರು ಸೋಲನ್ನು ಒಪ್ಕೊಂಡ ಹಾಗೆ ಆಗ್ತಾಯಿತ್ತು. ಸರಿ, ವಾದ ವಿವಾದ ಆರಂಭ ಆಗುತ್ತೆ. ಜೋರಾಗಿ ಜುಟ್ಟು ಕುಣಿಸ್ತಾ, ಭುಜ ಹಾರಿಸ್ತಾ, ಕೈ ಬಾಯಿ ಮಾಡ್ತಾ, ಚಿತ್ರ ವಿಚಿತ್ರ ವಾದ ಮಂಡಿಸ್ತಾ ಭಾಷ್ಯಾಚಾರ್ಯರಿಗೆ ಅವಕಾಶ ಕೊಡದೇ ಇರೋ ಹಾಗೆ ಅವರು ಸೋತೆ ಹೋದರು ಅಂತ ಗಲಾಟೆಯನ್ನು ಈ kolahala panditha ಎಬ್ಬಿಸ್ತಾನೆ. ಭಾಷ್ಯಾಚಾರ್ಯರು ಇವನು ಗಲಾಟೆ ಗದ್ದಲದಿಂದಾಗಿ ಗೊಂದಲಕ್ಕೆ ಒಳಗಾಗ್ತಾರೆ. ಸಾತ್ವಿಕ ಸ್ವಭಾವದವರಾದ ಭಾಷ್ಯಾಚಾರ್ಯರು ಮರ್ಯಾದಸ್ಥರಾಗಿದ್ದರು. ಅವರು ಏನೂ ಮಾತಾಡದೆ ಹೊರ ಬಂದ್ಬಿಡ್ತಾರೆ. ಅವಮಾನದಿಂದ ಅವರು ಕುಗ್ಗಿ ಹೋಗ್ತಾರೆ. ಅಬ್ಬರದ ತಾಮಸದ ಮುಂದೆ ಕೆಲವೊಂದು ಸಲ ಸಾತ್ವಿಕ ತೇಜ ಕಳಗುಂದಿ ಹೋಗುತ್ತೆ ಅನ್ನೋ ಹಾಗೆ ಆಗಿತ್ತು ಅವರ ಪರಿಸ್ಥಿತಿ. ಸೋಲಿನ ಕಾಣಿಕೆಯಾಗಿ ದೊಡ್ಡ ಮೊತ್ತವನ್ನೇ ಅವರು ಕೊಡಬೇಕಾಗಿತ್ತು. ಆಗೆಲ್ಲ ಪಾಂಡಿತ್ಯ ಬಡತನ ಎರಡೂ ಒಟ್ಟೊಟ್ಟಿಗೆ ಸೇರಿಬಿಟ್ಟಿರ್ತಿತ್ತು. ನಿತ್ಯ ಜೀವನವನ್ನು ಸಾಗಿಸೋದೇ ಭಾಷ್ಯಾಚಾರ್ಯರಿಗೆ ಕಷ್ಟವಾಗಿರುವಾಗ ಇಂತಹ ದೊಡ್ಡ ಮೊತ್ತದ ಸೋಲಿನ ಕಾಣಿಕೆಯನ್ನು ಅವರು ಹೇಗೆ ತಾನೇ ಕೊಟ್ಟಾರು? ಅವರು ಹೇಳ್ದೆ ಕೇಳದೆ ಊರು ಬಿಟ್ಟು ತಮ್ಮ ಶಿಷ್ಯನಾದ ಯಮುನಾಚಾರ್ಯನ ಆಶ್ರಮಕ್ಕೆ ಹೋಗ್ತಾರೆ. ತನಗೆ ಒದಗಿ ಬಂದ ಸಂಕಷ್ಟವನ್ನು ಅವನ ಹತ್ರ ಹೇಳ್ಕೊಳ್ತಾರೆ.
ಯಮುನಾಚಾರ್ಯನಿಗೆ ಆಶ್ಚರ್ಯವಾಗುತ್ತೆ. ಮಹಾಜ್ಞಾನಿಗಳಾದ ತನ್ನ ಗುರುಗಳನ್ನು ಸೋಲಿಸೋದು ಅಂದರೆ ಏನು, ಇದರಲ್ಲಿ ಏನೋ ಎಡವಟ್ಟಾಗಿರಬೇಕು ಅಂತ ಆತ ತಿಳಿತಾನೆ. ಗುರುಗಳ ಸಂಕಟವನ್ನು ದೂರ ಮಾಡೋಕ್ಕೆ ಆತ ನಿಶ್ಚಯಿಸ್ತಾನೆ. ಇತ್ತ ಪಾಂಡ್ಯರಾಜನ ಸೈನಿಕರು ಸೋಲಿನ ಕಾಣಿಕೆಯನ್ನು ವಸೂಲಿ ಮಾಡೋಕ್ಕೆ ಭಾಷ್ಯಾಚಾರ್ಯರನ್ನು ಹುಡುಕ್ತಿದ್ದಾರೆ ಅನ್ನೋ ಸುದ್ದಿ ಯಮುನಾಚಾರ್ಯನಿಗೆ ತಿಳಿಯುತ್ತೆ. ಆತ ಕೂಡಲೇ ಪಾಂಡ್ಯರಾಜನ ಆಸ್ಥಾನಕ್ಕೆ ಬರ್ತಾನೆ. ಮತ್ತು ತಾನು ಕೋಲಾಹಲ ಪಂಡಿತನ ಜೊತೆಗೆ ವಾದಕ್ಕೆ ಇಳಿತೀನಿ ಅಂತ ಪಂತ ಹಾಕ್ತಾನೆ. ಎಲ್ಲರೂ ಬೆರಗಾಗಿ ಅವನನ್ನು ನೋಡ್ತಾರೆ. ಆಗಿನ್ನೂ ಯಮುನಾಚಾರ್ಯನಿಗೆ 16 ವರ್ಷ. ಎಲ್ಲರೂ ನೋಡೋಕೆ ಸುಂದರವಾಗಿದ್ದಾನೆ, ಆದರೆ ಇವನೇನು ನಮ್ಮ ಕೋಲಾಹಲ ಪಂಡಿತರನ್ನು ಸೋಲ್ಸಿಯಾನು ಅಂತ ಮಾತಾಡ್ಕೊಳ್ತಾರೆ. ರಾಜ ಕೂಡ ಹಾಗೆ ತಿಳಿತಾನೆ. ಅಂತಃಪುರದ ರಾಣಿಯರು ಯಮುನಾಚಾರ್ಯನನ್ನು ಕರೆಯಿಸಿ ಮಾತಾಡಿಸ್ತಾರೆ. ಚಿಕ್ಕವನಾದರೂ ಪಾಂಡಿತ್ಯದ ಚುರುಕುತನ, ಮುಖದ ದೈವೀಕಳೆ, ವಿನಯ ತುಂಬಿದ ಮಾತು ಅವರನ್ನು ಆಕರ್ಷಿಸುತ್ತೆ. ಆಗ ರಾಣಿ ಪಾಂಡ್ಯರಾಜನಲ್ಲಿ, ನನಗ್ಯಾಕೋ ಈ ಬಾರಿ ಈ ಯುವಕ ನಮ್ಮ ಕೋಲಾಹಲ ಪಂಡಿತನನ್ನು ಸೋಲಿಸ್ತಾನೆ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ಲು. kolahala panditha ನ ಬಗ್ಗೆ ಭರವಸೆ ಇದ್ದ ರಾಜನಿಗೆ ರಾಣಿಯ ಮಾತು ಸರಿ ಬರಲ್ಲ. ಆಗ ಅವನು, ಏನಂತ ಅಂದ್ಕೊಂಡಿದ್ದೀಯ ನಮ್ಮ ಕೋಲಾಹಲ ಪಂಡಿತನನ್ನು? ಈ ಯುವಕ ಗೆದ್ದದ್ದೇ ಆದರೆ ನಾನು ನನ್ನ ಅರ್ಧ ರಾಜ್ಯವನ್ನು ಅವನಿಗೆ ಕೊಟ್ಟು ಬಿಡುವೆ, ಇದು ನನ್ನ ಪ್ರತಿಜ್ಞೆ ಅಂತ ಪ್ರತಿಜ್ಞೆ ಮಾಡ್ದ.
ರಾಜ ಹೀಗೆ ಕೋಲಾಹಲ ಪಂಡಿತನನ್ನು ವಹಿಸಿ ಮಾತಾಡೋದ್ರಿಂದಲೇ ಆತ ಹೀಗೆ ಕೊಬ್ಬಿರಬೇಕು.
ಮರುದಿನ ಆಸ್ಥಾನವು ಕಿಕ್ಕಿರ್ದು ಹೋಗ್ಬಿಟ್ಟಿತ್ತು. ಎಲ್ಲರಿಗೂ ಈ ಪಂದ್ಯದ ಫಲಿತಾಂಶ ಏನಾಗ್ಬೋದು ಅನ್ನೋ ಕುತೂಹಲವಿತ್ತು. ಗೊತ್ತಾಗಿರೋ ಸಮಯಕ್ಕೆ ಸರಿಯಾಗಿ ಕೈಗೆ ಕಡ್ಗ, ಕುತ್ತಿಗೆಗೆ ದಪ್ಪ ಕಂಟಿ ಹಾರ, ರೇಷ್ಮೆ ಶಲ್ಯವನ್ನು ಧರಿಸಿ kolahala panditha ಆಡಂಬರದಿಂದ ಬರ್ತಾನೆ. ಅವನ ಹಿಂದೆ ಬೆಂಬಲಿಗರ ದಂಡು ಕೂಡ ಇತ್ತು. ಕೋಲಾಹಲ ಪಂಡಿತನಿಗೆ ಜಯವಾಗಲಿ ಜಯವಾಗಲಿ ಅನ್ನೋ ಜಯಕಾರ ಆಸ್ಥಾನವನ್ನು ತುಂಬಿಬಿಡುತ್ತೆ. kolahala panditha ಒಮ್ಮೆ ತನ್ನ ಎದುರಾಳಿಯನ್ನು ತಾಸಾರದಿಂದ ತೀಕ್ಷ್ಣವಾಗಿ ನೋಡ್ತಾನೆ. ಮೀಸೆಯನ್ನು ತಿರುವಿ ತನ್ನ ಆಸನದಲ್ಲಿ ಆಸೀನನಾಗ್ತಾನೆ. ನಂತರ ಎದ್ದು ಅಹಂಕಾರದಿಂದ ಇವನ್ಯಾವ ಲೆಕ್ಕ ತನಗೆ ಅನ್ನೋ ಹಾಗೆ, ಪಂಡಿತರೇ, ನಾನು ಯಾವುದೇ ವಿಷಯವನ್ನು ಮಂಡಿಸಿ ಪ್ರತಿಪಾದನೆ ಮಾಡಿದರೂ ವಾದ ಮಾಡೋಕ್ಕೆ ತಮಗೆ ಕಷ್ಟವಾದೀತು. ಅದಕ್ಕೆ ನೀವೇ ಒಂದು ವಿಷಯವನ್ನು ನಿಶ್ಚಯ ಮಾಡಿ ನನ್ನ ಮುಂದೆ ಇಡಿ. ಯಾವುದೇ ವಿಷಯವಾಗಲಿ ಪ್ರಶ್ನೆ ಆಗಲಿ ನಾನು ಖಂಡಿಸಿ ಮಾತನಾಡುತ್ತೇನೆ ಅಂತ ಸವಾಲನ್ನು ಹಾಕ್ತಾನೆ. ಯುವಕ ಯಮುನಾಚಾರ್ಯ, ಮಾನ್ಯರೇ, ನಾನೇನು ಮಹಾಪಂಡಿತನಲ್ಲ. ನನ್ನ ಹತ್ರ 3 ಮಾತುಗಳಿವೆ. ಅವುಗಳನ್ನು ನೀವು ಖಂಡಿಸಿ ಮಾತನಾಡಿದರೆ ನಾನು ಸೋತಂತೆ ಅಂತ ಒಪ್ಕೊಳ್ತೀನಿ ಅಂತಂದ. kolahala panditha ತಾನು ಖಂಡಿಸಲಾಗದ ವಿಷಯ ಅದ್ಯಾವುದಿದ್ದಿತ್ತು ಅಂತ ಅಂದ್ಕೊಂಡು ಒಪ್ಕೊಳ್ತಾನೆ. ಯಮುನಾಚಾರ್ಯ, ಮೊದಲ ಮಾತು ಪಾಂಡ್ಯರಾಜರು ಧರ್ಮಿಷ್ಠರು, ಎರಡನೆಯದು ಮಹಾರಾಣಿ ಪತಿವ್ರತೆ, ಮೂರನೆಯದು ಕೋಲಾಹಲ ಪಂಡಿತರ ತಾಯಿ ಬಂಜೆ ಅಲ್ಲ. ಈ ಮೂರು ವಿಷಯಗಳನ್ನು ಖಂಡಿಸಿ ಮಾತನಾಡಿಬಿಡಿ ಪಂಡಿತರೇ ಅಂತ ಆ ಚತುರ ಯುವಕ ಯಮುನಾಚಾರ್ಯ ಹೇಳ್ತಾನೆ. ಸದಾ ಕೋಲಾಹಲವನ್ನು ಎಬ್ಬಿಸಿ ಅಬ್ಬರದ ಮಾತಾಡಿ ಎದುರಾಳಿಯ ಬಾಯಿಯನ್ನು ಮುಚ್ಚಿಸ್ತಾ ಇದ್ದ ಕೋಲಾಹಲ ಪಂಡಿತನ ಪುಂಗಿ ಬಂದಾಗ ಹೋಗುತ್ತೆ. ಆತ ದಂಗು ಬಡಿದು ಮೂಕನಾಗಿ ನಿಂತುಬಿಡ್ತಾನೆ. ಈ ಮಾತುಗಳನ್ನು ಖಂಡನೆ ಮಾಡೋದಾದರೂ ಹೇಗೆ? ರಾಜ ಧರ್ಮಿಷ್ಠನಲ್ಲ ಅಂತ ವಾದ ಮಾಡೋಕ್ಕಾಗತ್ತೆಯೇ? ಖಂಡನೆ ಮಾಡಿದರೆ ರಾಜ ತನ್ನನ್ನು ಉಳಿಸ್ತಾನೆಯೇ? ಇನ್ನು ರಾಣಿ ಪತಿವ್ರತೆ ಅಲ್ಲ ಅಂತ ವಾದ ಮಾಡೋದಂತೂ ದೂರದ ಮಾತಾಯಿತು. ಮತ್ತೆ ತನ್ನ ತಾಯಿ ಬಂಜೆ ಅಂತ ವಾದ ಮಾಡಿ ತನ್ನ ಮುಖಕ್ಕೆ ತಾನೇ ಮಸಿ ಬಳ್ಕೊಳ್ಳೋದಾದರೂ ಹೇಗೆ? kolahala panditha ಮೌನವಾಗಿ ತಲೆ ತಗ್ಸಿಬಿಟ್ಟ. ಪಾಂಡ್ಯರಾಜನಿಗೂ ಬೇರೆ ದಾರಿ ಇರಲಿಲ್ಲ. ಮಾತಿನ ಪ್ರಕಾರ ಅರ್ಧ ರಾಜ್ಯವನ್ನು ಯಮುನಾಚಾರ್ಯನಿಗೆ ಕೊಡ್ತಾನೆ. ಅದ್ರ ಜೊತೆಗೆ ಭಾಷ್ಯಾಚಾರ್ಯರಿಗೆ ವಿಧಿಸಿದ ಸೋಲಿನ ಕಾಣಿಕೆಯನ್ನು ರದ್ದುಗೊಳಿಸ್ತಾನೆ. ಹೀಗೆ ಅಹಂಕಾರಿ ಕೋಲಾಹಲ ಪಂಡಿತನ ಗರ್ವಭಂಗವನ್ನು ಆ ಯುವಕ ಯಮುನಾಚಾರ್ಯ ಮಾಡ್ತಾನೆ. ಮಹಾಪಂಡಿತನಾಗಿದ್ದರೂ kolahala panditha ತನ್ನ ಅಹಂಕಾರದಿಂದಾಗಿ ಸೋಲನ್ನು ಒಪ್ಪಿಕೊಳ್ಳಬೇಕಾಗತ್ತೆ.
ನೀತಿ ನಾವ್ ಹೇಳ್ತೀವಿ ಪೊನ್ನಜ್ಜಿ, ವಿದ್ಯೆಗೆ ವಿನಯವೇ ಶೋಭೆ.
ವಿನಯವಿಲ್ಲದ ವಿದ್ಯೆಯಿಂದ ಪ್ರಯೋಜನವಿರಲ್ಲ.
ಅಹಂಕಾರದ ವಿದ್ಯೆಗೆ ಬಹುಬೇಗ ಪೆಟ್ಟು ಬೀಳುತ್ತೆ.
ಹಾಂ, ನೀತಿಯನ್ನೇನೋ ಪಟ್ಪಟ ಅಂತ ಹೇಳಿಬಿಟ್ರಿ, ಆದರೆ ನೀವೆಲ್ಲ ಹೇಗಿರಬೇಕು ಹೇಳಿ ನೋಡೋಣ.
ಚೆನ್ನಾಗಿ ಓದಿದ್ಮೇಲೆ ಬಹಳ ವಿನಯದಿಂದ ಇರಬೇಕು.
ಹೌದೇ ಹೌದ್ ಪೊನ್ನಜ್ಜಿ, ಹಾಗೇ ಇರ್ತೀವಿ.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.